Audio Jungle.
ಧಾರವಾಡದ ಇಲ್ಲಿ ನೋಡಿ, ಹೃದಯ ಭಾಗದಲ್ಲಿರುವ ಕಲಾಭವನ ಕಳ ದಶಕಗಳಿಂದ ಬಂದು ಬಿದ್ದಿತ್ತು, ಯಾವುದೇ ಅಭಿವೃದ್ಧಿ ಕಾಣಲಿಲ್ಲ. ಅದಕ್ಕಾಗಿ ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ದೀಪಕ್ ಚಿಂಚೋರೆ ಹಾಗೂ ಜೆ ಡಿ ಎಸ್ನ ಗುರುರಾಜ್ ಹುಣಸಿಮರದವರು ಬಹಳ ಕಾಳಜಿಯನ್ನು ವಹಿಸಿ ಹೋರಾಟ ಮಾಡಿ ಈ ಕಲಾಭವನವನ್ನು ಅಭಿವೃದ್ಧಿಗೊಳಿಸಲಿಕ್ಕೆ ಸರ್ಕಾರದಿಂದ ಎರಡು ಕೋಟಿ ರೂಪಾಯಿ ಅನುದಾನವನ್ನು ತಂದಿದ್ದಾರೆ. ಅಂದರೆ ತಂದಿದ್ದಾರೆ ಅಂದರೆ ಅವ್ರು ತಂದಿಲ್ಲ, ಅದಕ್ಕಾಗಿ ಹೋರಾಟ ಮಾಡಿದ್ದಾರೆ ಅನೇಕ ವರ್ಷಗಳಿಂದ. ಅದರ ಫಲವಾಗಿ ಧಾರವಾಡದ ಎಮ್ ಎಲ್ ಎ ಅವರು ಯಾರು ಚ ಅರವಿಂದ ಬೆಲ್ಲದವರು ಎರಡು ಕೋಟಿ ರೂಪಾಯಿಯನ್ನ ಜಾರಿಗೊಳಿಸಿದ್ದಾರೆ ಈ ಕಲಾಭವನ ಅಭಿವೃದ್ಧಿಗಾಗಿ. ಆದರೆ ಇದು ಯಾವುದಕ್ಕೂ ಸಾಲೋದಿಲ್ಲ ಅನ್ನೋದೇ ಇಲ್ಲಿ ಪ್ರಜ್ಞಾವಂತ ನಾಗರಿಕರ ಒಂದು ಚರ್ಚೆ. ಎರಡು ಕೋಟಿ ಯಾವುದಕ್ಕೂ ಸಾಲೋದಿಲ್ಲ ರೀ. ಬರೇ ಒಂದು ಟೆಂಡರ್ ಹಾಕಿದ್ರೆ ಇವಾಗ ಎಷ್ಟೋ ನೋಡಿ, ಕಲಾಭವನ ಒಳಗೂ ಹೊರಗೂ ಉದ್ಧಾರ ಆಗ್ಬೇಕಾಗ್ಯದ. ಅಂದ್ರೆ ಒಳಗೂ ಕೆಲಸ ಅದ, ಹೊರಗೂ ಕೆಲಸ ಅದ, ಈ ಗ್ರೌಂಡ್ ಒಳಗೂ ಕೆಲಸ ಅದ ನೋಡ್ರಿ. ಈ ಗ್ರೌಂಡ್ ಈ ಗ್ರೌಂಡು ಈ ಗ್ರೌಂಡ್ ಒಳಗೂ ಒಂದು ಅಭಿವೃದ್ಧಿ ಕೆಲಸ ಆಗಬೇಕು. ಎರಡು ಕೋಟಿ ಎದಕ್ಕೂ ಸಾಲೋದಿಲ್ಲ, ಎದಕ್ಕೂ ಸಾಲೋದಿಲ್ಲ. ಆದ್ರೂ ಎರಡು ಕೋಟಿ ಇದು ಒಂದು ವಿಜಯದ ಒಂದು ಪ್ರಥಮ ಹೆಜ್ಜೆ ಅನ್ಬೋದು. ಕಾಂಗ್ರೆಸ್ನ ದೀಪಕ್ ಚಿಂಚೋರೆ ಅವರು ಹಾಗೂ ಜೆ ಡಿ ಎಸ್ನ ಗುರುರಾಜ್ ಹುಣಸಿಮರದ ಒಂದು ಹೋರಾಟದ ಫಲವಾಗಿ, ಅವರ ಒಂದು ಸತತ ಪರಿಶ್ರಮದ ಫಲವಾಗಿ ಇಲ್ಲಿ ಅರವಿಂದ ಬೆಲ್ಲದವರು ಏನು ಶಾಸಕರಿದ್ದಾರೆ, ಯಾಕೋ ದೊಡ್ಡ ಮನಸ್ಸು ಮಾಡಿ ಎರಡು ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದಾರೆ. ಅವರಿಗೂ ಧನ್ಯವಾದಗಳನ್ನು ಅರ್ಪಿಸೋಣ ಧಾರವಾಡ ಸಾರ್ವಜನಿಕರ ಪರವಾಗಿ. ನೋಡಿ, ಒಳಗಡೆ ಹಾಗೆ ನೋಡಿದ್ರೆ ಈಗ ಹತ್ತು ಕೋಟಿ ರೂಪಾಯಿ, ಕನಿಷ್ಠ ಹತ್ತು ಕೋಟಿ ರೂಪಾಯಿ ಆದರೂ ಬೇಕು. ಇದು ಸಾರ್ವಜನಿಕರ ಒಂದು ಧ್ವನಿ. ಎರಡು ಕೋಟಿ ಎದಕ್ಕೂ ಸಾಲೋದಿಲ್ಲ. ಆದ್ರೆ ತಾತ್ಕಾಲಿಕ ಅಭಿವೃದ್ಧಿ ಮಾಡೋದು ಬೇಡ ಅರವಿಂದ್ ಬೆಲ್ಲ ಸಾಹೇಬ್ರೆ. ನೀವು ಕೊಡೋದಾದ್ರೆ ಹತ್ತು ಕೋಟಿ ರೂಪಾಯಿಯನ್ನ ಸರ್ಕಾರದಿಂದ ತರುವಲ್ಲಿ ಸಫಲರಾಗಿರಿ. ನಿಮ್ಮ ಕಡೆಯಿಂದ ಆಗಲಿಲ್ಲ ಅಂದ್ರೆ ಕಾಂಗ್ರೆಸ್ನ ದೀಪಕ್ ಚಿಂಚೋರೆ ಸರ್ ಮತ್ತು ಜೆ ಡಿ ಎಸ್ನ ಗುರುರಾಜ್ ಹುಣಸಿಮರದವರು ಕೂಡಿ ಒಂದು ಇನ್ನೂ ಹೋರಾಟ ಮಾಡ್ತಾರೆ. ನೀವು ದಯವಿಟ್ಟು ಎರಡು ಕೋಟಿ ಬದಲಾಗಿ ಹತ್ತು ಕೋಟಿ ರೂಪಾಯಿ ತಗೊಂಡ್ ಬರ್ರಿ. ಇದು ಒಂದು ಧಾರವಾಡ ಜನರ ಒಂದು ನೋವಿನ ಧ್ವನಿ. ಇದು ಅವರ ಸತತ ಪರಿಶ್ರಮ, ಒಂದು ಹೋರಾಟಕ್ಕೆ ಏನೋ ಒಂದು ಸಣ್ಣ ಕಾಣಿಕೆ ಸಲ್ಲದಂತ ಆಗ್ತದ. ಬೇಡ, ಎರಡು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿರಿ, ಇನ್ನೂ ಎಂಟು ಕೋಟಿ ರೂಪಾಯಿ ಇಮಿಡಿಯೇಟ್ ಸ್ಯಾಂಕ್ಷನ್ ಮಾಡ್ರಿ ಅಂತ ನಾವು ಅರವಿಂದ್ ಬೆಲ್ಲ ಸಾಹೇಬ್ರಲ್ಲಿ ವಿನಂತಿ ಮಾಡ್ಕೋತೀವಿ. ನಾವು ಇದ್ರ ಸಂಬಂಧ ಹೋರಾಟ ಮಾಡೇವಿ ಮೊದಲಿಂದಲೂ. ದಯವಿಟ್ಟು ನಾವು ಕಾಂಗ್ರೆಸ್ ಸರ್ಕಾರ ಐತಿ, ದೀಪಕ್ ಚಿಂಚೋರೆ ಸಾಹೇಬ್ರಲ್ಲಿ, ಆಮೇಲೆ ಜೆ ಡಿ ಎಸ್ನ ಗುರುರಾಜ್ ಹುಣಸಿಮರದ ಸಾಹೇಬ್ರಲ್ಲಿ, ಆಮೇಲೆ ಮಾಧ್ಯಮ ದಿಗ್ಗಜರಲ್ಲಿ, ಆಮೇಲೆ ಪ್ರಜ್ಞಾವಂತ ಸಾಮಾಜಿಕ ಕಳಕಳಿ ಇರುವಂಥ ಒಂದು ಏನು ಇಲ್ಲಿ ಜನರಿದ್ದಾರೆ, ಬುದ್ಧಿವಂತ ಜನರಿದ್ದಾರೆ, ಅವರಲ್ಲಿನೂ ಕೂಡ ವಿನಂತಿ ಮಾಡ್ಕೋತೀವಿ. ಎರಡು ಕೋಟಿ ಎದಕ್ಕೂ ಸಾಲೋದಿಲ್ಲ, ಕನಿಷ್ಠ ಹತ್ತು ಕೋಟಿ ರೂಪಾಯಿ ಆದರೂ ಬೇಕು ಈ ಕಲಾಭವನ ಉದ್ಧಾರ ಮಾಡಲಿಕ್ಕೆ. ಅದಕ್ಕೆ ಇದು ಒಂದು ಸಾರ್ವಜನಿಕರ ಒಂದು ಧಾರವಾಡ ನೋವಿನ ಧ್ವನಿಯಾಗಿ ನಾನು ಮಾತಾಡ್ತಾ ಇದ್ದೀನಿ. ನಾನು ಗುರುರಾಜ್, ಸದ್ಯ ಉದಯ ನ್ಯೂಸ್ನ ಸಂಪಾದಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ದಯವಿಟ್ಟು ದೀಪಕ್ ಚಿಂಚೋರೆ ಸಾಹೇಬ್ರೆ, ಗುರುರಾಜ್ ಹುಣಸಿಮರ ಸಾಹೇಬ್ರೆ, ಅರವಿಂದ್ ಬೆಲ್ಲ ಸಾಹೇಬ್ರೆ, ನೀವು ಕೊಟ್ಟಂಥ ಇದು ಒಂದು ಸಣ್ಣ ಕಾಣಿಕೆ, ಪರವಾಗಿಲ್ಲ, ಆದರೂ ಒಂದು ಹತ್ತು ಕೋಟಿ ರೂಪಾಯಿ ನೀವು ಇಮಿಡಿಯೇಟ್ ಸ್ಯಾಂಕ್ಷನ್ ಮಾಡಿದರೆ ನಿಮಗೊಂದು ಸನ್ಮಾನ ಕಾರ್ಯಕ್ರಮ ನಮ್ಮ ಪತ್ರಕರ್ತರ ಪರವಾಗಿ, ನಮ್ಮ ಒಂದು ಒಂದು ಸಂಘದ ಪರವಾಗಿ ನಾವು ಏರ್ಪಾಡು ಮಾಡ್ತೀವಿ. ದಯವಿಟ್ಟು ಕಲಾಭವನಕ್ಕೆ ಹತ್ತು ಕೋಟಿ ತರುವಲ್ಲಿ ನೀವು ಯಶಸ್ವಿ ಆದರೆ ನಾವು ನಿಮ್ಗೆ ಸನ್ಮಾನ ಮಾಡ್ತೀವಿ. ಜಾತ್ಯತೀತವಾಗಿ ಮಾಡ್ತೀವಿ, ಪಕ್ಷಾತೀತವಾಗಿ ಮಾಡ್ತೀವಿ, ಧರ್ಮಾತೀತವಾಗಿಯೂ ನಾವು ಸನ್ಮಾನ ಮಾಡ್ತೀವಿ.